ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೇ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ರಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10 ಶ್ಲೋಕ -7. ಏತಾಂ ವಿಭೂತಿಂ ಯೋಗಂ ಚ ಮಮ ಯೋ ವೇತ್ತಿ ತತ್ವತಃ ಸ್ವವಿಕಲ್ಪೇನ ಯೋಗೇನ ಯುಜ್ಯತೆ ನಾತ್ರ ಸಂಶಯ. ಅನುವಾದ: ನನ್ನ ಈ ಐಶ್ವರ್ಯವನ್ನು ಮತ್ತು ಯೋಗ ಶಕ್ತಿಯನ್ನು ಯಥಾರ್ಥವಾಗಿ ತಿಳಿದವನು ಪರಿಶುದ್ಧವಾದ ಭಕ್ತಿ ಸೇವೆಯಲ್ಲಿ ತೊಡಗುತ್ತಾನೆ. ಈ ವಿಷಯದಲ್ಲಿ ಸಂಶಯವಿಲ್ಲ. ಭಾವಾರ್ಥ: ಆಧ್ಯಾತ್ಮಿಕ ಪರಿಪೂರ್ಣತೆಯ ಅತ್ಯುನ್ನತ ಶಿಖರವೆಂದರೆ ದೇವೋತ್ತಮ ಪರಮಪುರುಷನ ಅರಿವು. ಪರಮಪ್ರಭುವಿನ ವಿವಿಧ ಸಿರಿಗಳಲ್ಲಿ ದೃಢವಾದ ವಿಶ್ವಾಸವಿಲ್ಲದಿದ್ದರೆ ಮನುಷ್ಯನು ಭಕ್ತಿ ಸೇವೆಯಲ್ಲಿ ನಿರತನಾಗಲಾರ. ಸಾಮಾನ್ಯವಾಗಿ ಜನರಿಗೆ ದೇವರು ದೊಡ್ಡವನೆಂದು ಗೊತ್ತು, ಆದರೆ ದೇವರು ಹೇಗೆ ದೊಡ್ಡವನು ಎಂದು ವಿವರವಾಗಿ ತಿಳಿಯದು. ವಿವರಗಳು ಇಲ್ಲಿವೆ. ದೇವರು ಹೇಗೆ ದೊಡ್ಡವನು ಎಂದು ಯಥಾರ್ಥವಾಗಿ ತಿಳಿದರೆ ಮನುಷ್ಯನು ಸಹಜವಾಗಿ ಶರಣಾಗತನಾಗುತ್ತಾನೆ ಮತ್ತು ಪ್ರಭುವಿನ ಭಕ್ತಿ ಸೇವೆಯಲ್ಲಿ ನಿರತನಾಗುತ್ತಾನೆ. ಪರಮಪ್ರಭುವಿನ ಸಿರಿಯನ್ನು ಯಥಾರ್ಥವಾಗಿ ತಿಳಿದುಕೊಂಡಾಗ ಅವನಿಗೆ ಶರಣಾಗುವುದಲ್ಲದೆ ಬೇರೆ ಮಾರ್ಗವೇ ಇಲ್ಲ. ಶ್ರೀಮದ್ ಭಾಗವತ, ಭಗವದ್ಗೀತೆ ಮತ್ತು ಇಂತಹ ಇತರ ಸಾಹಿತ್ಯದಲ್ಲಿನ ವರ್ಣನೆಗಳಿಂದ ಈ ಯಥಾರ್ಥ ಜ್ಞಾನವನ್ನು ಪಡೆಯಬಹುದು. ಈ ವಿಶ್ವದ ಆಡಳಿತ ನಿರ್ವಹಣೆಯಲ್ಲಿ ಲೋಕಗಳ ವ್ಯೂಹದಲ್ಲೆಲ್ಲ ಬೇರೆ ಬೇರೆ ಸ್ಥಳಗಳಲ್ಲಿರುವ ದೇವತೆಗಳು ಇದ್ದಾರೆ. ಅವರಲ್ಲಿ ಮುಖ್ಯವಾದವರು ಬ್ರಹ್ಮ, ಶಿವ, ನಾಲ್ವರು ಕುಮಾರರು ಮತ್ತು ಇತರ ಪ್ರಜಾಪತಿಗಳು. ವಿಶ್ವದ ಜನತೆಯ ಪ್ರಜಾಪತಿಗಳು ಹಲವರು. ಅವರೆಲ್ಲ ಪರಮಪ್ರಭು ಶ್ರೀಕೃಷ್ಣ ಸಂತಾನ. ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಎಲ್ಲ ಪೂರ್ವಿಕರಿಗೆ ಪೂರ್ವಿಕನು. ಪರಮಪ್ರಭುವಿನ ಸಿರಿಗಳಲ್ಲಿ ಇವು ಕೆಲವು. ಅವುಗಳಲ್ಲಿ ದೃಢ ನಂಬಿಕೆಯು ಉಂಟಾದಾಗ ವ್ಯಕ್ತಿಯು ಬಹು ಶ್ರದ್ಧೆಯಿಂದ ಮತ್ತು ಯಾವುದೇ ಸಂಶಯವಿಲ್ಲದೆ ಕೃಷ್ಣನನ್ನು ಒಪ್ಪಿಕೊಳ್ಳುತ್ತಾನೆ ಮತ್ತು ಭಕ್ತಿ ಸೇವೆಯಲ್ಲಿ ನಿರತನಾಗುತ್ತಾನೆ. ಪ್ರಭುವಿನ ಭಕ್ತಿ ಸೇವೆಯಲ್ಲಿ ಮನುಷ್ಯನು ಆಸಕ್ತಿಯನ್ನು ಹೆಚ್ಚಿಸಲು ಈ ಖಚಿತವಾದ ಜ್ಞಾನವು ಅಗತ್ಯವಾಗುತ್ತದೆ. ಕೃಷ್ಣನು ಎಂತಹ ಮಹಾನುಭಾವ ಎನ್ನುವುದನ್ನು ತಿಳಿದುಕೊಳ್ಳುವುದನ್ನು ಅಲಕ್ಷ್ಯ ಮಾಡಬಾರದು. ಏಕೆಂದರೆ ಕೃಷ್ಣನ ಮಹಾತ್ಮೆಯನ್ನು ತಿಳಿದವನು ಪ್ರಾಮಾಣಿಕ ಭಕ್ತಿ ಸೇವೆಯಲ್ಲಿ ನಿಶ್ಚಲನಾಗಿರುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಗಿಯುತ್ತೆ.
ಈ ಶ್ಲೋಕದಲ್ಲಿ ಭಗವಂತ ತನ್ನ ಐಶ್ವರ್ಯ ಮತ್ತು ಯೋಗ ಶಕ್ತಿಯನ್ನು ಯಥಾರ್ಥವಾಗಿ ತಿಳಿದವನು ಪರಿಶುದ್ಧವಾದ ಭಕ್ತಿ ಸೇವೆಯಲ್ಲಿ ತೊಡಗುತ್ತಾನೆ ಅಂತ ಇಲ್ಲಿ ಭಗವಂತ ಆಶ್ವಾಸನೆ ಕೊಡ್ತಾ ಇದ್ದಾನೆ. ಈ ವಿಷಯದಲ್ಲಿ ಸಂಶಯವಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾನೆ. ಭಾವಾರ್ಥದಲ್ಲಿ ಪ್ರಭುಪಾದರು ಆಧ್ಯಾತ್ಮಿಕ ಪರಿಪೂರ್ಣತೆಯ ಅತ್ಯುನ್ನತ ಶಿಖರವೆಂದರೆ ದೇವೋತ್ತಮ ಪರಮ ಪುರುಷನ ಅರಿವು. ಇದು ಬಹಳ ಮುಖ್ಯವಾದ ವಿಷಯ. ಸಾಮಾನ್ಯ ಜನರು ದೇವರಂದ್ರೆ ಯಾರು ಅಂತ ಕೇಳಿದ್ರೆ ಗಾಡ್ is great ಅಂತ ಹೇಳ್ತಾರೆ. ಗಾಡ್ is great, ಓಕೆಪ್ಪ, ಯಾವ ರೀತಿ ಗ್ರೇಟ್ ಅಂತ ಕೇಳಿದ್ರೆ ಅವ್ರಿಗೆ ಉತ್ತರ ಕೊಡೋದಕ್ಕೆ ಸಾಲೋದಿಲ್ಲ. ಯಾಕಂದ್ರೆ ಅವ್ರಿಗೆ ಭಗವದ್ಗೀತೆ ಮತ್ತೆ ಶ್ರೀಮದ್ ಭಾಗವತ ಶ್ರವಣ ಮಾಡಿರೋದಿಲ್ಲ. ಯಾರು ಭಗವಂತನನ್ನ ಅರ್ಥ ಮಾಡ್ಕೊಳ್ತಾರೆ ಅಂತ ವ್ಯಕ್ತಿಗಳು ಏನೆಲ್ಲ ಅಧ್ಯಯನ ಮಾಡಿರ್ತಾರೆ ಅಂದರೆ ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದಲ್ಲಿ ಭಗವದ್ಗೀತೆ ಮತ್ತು ಶ್ರೀಮದ್ ಭಾಗವತನ ಹೇಳಿದ್ದಾರೆ. ಅಂದರೆ ನಮಗೆ ಭಗವಂತನ ಅರಿವು ಅಂದರೆ ಭಗವಂತನ ಶಕ್ತಿ ಇರ್ಬೋದು, ಜ್ಞಾನ ಇರ್ಬೋದು, ಐಶ್ವರ್ಯ ಇರ್ಬೋದು, ರೂಪ ಇರ್ಬೋದು, ಗುಣ ಇರ್ಬೋದು, ಲೀಲೆಗಳಿರ್ಬೋದು, ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಸಾಕಷ್ಟು ಸಮಯ ತಗೊಳುತ್ತೆ. ಅಂದರೆ ಒಂದೇ ಜನ್ಮದಲ್ಲಿ ನಮ್ಗೆ ಅರ್ಥ ಆಗುತ್ತೋ ಅಥವಾ ಎಷ್ಟೋ ಜನ್ಮದ ಆದ ನಂತರ ಅರ್ಥ ಆಗುತ್ತೋ. ಅದರಲ್ಲೂ ಮುಖ್ಯವಾಗಿ ನಾವು ನೋಡಿದ್ವಿ, ನಮೇ ವಿದು ಸುರಗಣ ಮಹರ್ಷಯ ಸಪ್ತ, ಏನು ಈ ಲೋಕದಲ್ಲಿ ಇರ್ತಕ್ಕಂಥ ದೇವತೆಗಳು ಕೂಡ ಭಗವಂತನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಸಮರ್ಥರಾಗಿರುವಾಗ ಸಾಮಾನ್ಯ ಜೀವಿಗಳಾದಂಥ ನಾವು ಭಗವಂತನನ್ನ, ಅದರಲ್ಲೂ ಭಗವಂತನ ಐಶ್ವರ್ಯ ಅಥವಾ ಭಗವಂತನ ಯೋಗ ಶಕ್ತಿಗಳನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡಾಗ ನಾವು ಭಕ್ತಿ ಸೇವೆಯಲ್ಲಿ ಬಹಳ ಬೇಗ ಮುಂದುವರಿತೀವಿ ಅಂತ ಇಲ್ಲಿ ಭಗವಂತ ಆಶ್ವಾಸನೆ ಕೊಡುವಾಗ, ಅದರಲ್ಲೂ ಭಾವಾರ್ಥದಲ್ಲಿ ಪ್ರಭುಪಾದರು ಭಕ್ತಿ ಸೇವೆಯಲ್ಲಿ ಯಾರಿಗೆ ದೃಢವಾದ ವಿಶ್ವಾಸ ಇರುತ್ತೆ, ಅದರಲ್ಲೂ ಭಕ್ತಿ ಸೇವೆಯಲ್ಲಿ ನಿರತನಾಗಲಾರ ಅಂತ ಯಾರಿಗೆ ಹೇಳ್ತಾ ಇದ್ದಾರೆ ಅಂದರೆ ಯಾರಿಗೆ ದೇವರಲ್ಲಿ ನಂಬಿಕೆ ಇರೋದಿಲ್ಲ. ಭಗವಂತ ಗ್ರೇಟ್ ಅಂತ ಸಾಮಾನ್ಯವಾಗಿ ಹೇಳ್ತಾರೆ, ಗಾಡ್ is great ಅಂತ ಹೇಳ್ತಾರೆ. ಆದರೆ ಭಗವಂತ ಯಾವ ರೀತಿ ಗ್ರೇಟು, ಭಗವಂತ ಐಶ್ವರ್ಯ ಯಾವ ರೀತಿ ಇದೆ, ಭಗವಂತನ ಲೋಕ ಯಾವ ರೀತಿ ಇದೆ, ಭಗವಂತನ ನಿವಾಸ ಸ್ಥಾನ ಯಾವ ರೀತಿ ಇರತ್ತೆ, ಭಗವಂತ ಎಲ್ಲೆಲ್ಲೂ ಯಾವ ರೀತಿ ಪ್ರಕಟ ಆಗ್ತಾನೆ, ಈ ಭೂಲೋಕದಲ್ಲಿ ಇರ್ಬೋದು ಅಥವಾ ವೈಕುಂಠ ಲೋಕದಲ್ಲಿ ಇರ್ಬೋದು ಅಥವಾ ಕೃಷ್ಣ ಲೋಕದಲ್ಲಿ ಇರ್ಬೋದು ಅಥವಾ ದ್ವಾರಕಾದಲ್ಲಿ ಇರ್ಬೋದು, ಮಥುರಾ, ಬೃಂದಾವನ, ಎಲ್ಲೆಲ್ಲ ಕಡೆ ಭಗವಂತ ಏಕಕಾಲದಲ್ಲಿ ಯಾವ ರೀತಿ ತನ್ನ ಲೀಲೆಗಳನ್ನು ನಡೆಸ್ತಾ ಇದ್ದಾನೆ, ಯಾರಿಗೋಸ್ಕರ ಮಾಡ್ತಾ ಇದ್ದಾನೆ, ಇದನ್ನ ಸಂಪೂರ್ಣವಾಗಿ ಯಾರು ಅರ್ಥ ಮಾಡ್ಕೊಳ್ತಾರೋ ಅವರು ಭಕ್ತಿ ಸೇವೆಯಲ್ಲಿ ಮುನ್ನಡೀತಾರೆ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನೋದನ್ನ ಈ ಶ್ಲೋಕ ನಮಗೆ ಹೇಳ್ಕೊಡ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಪ್ರಭುವಿನ ಭಕ್ತಿ ಸೇವೆಯಲ್ಲಿ ನಾವು ನಿರತರಾಗಬೇಕಾದ್ರೆ ಪರಮ ಪ್ರಭು ಎಷ್ಟು ದೊಡ್ಡವನು ಅಂತ ತಿಳ್ಕೊಬೇಕು. ಗಾಡ್ is great ಅಂತ ಹೇಳ್ತೀವಲ್ಲ, ಭಗವಂತನ ಶಕ್ತಿಗಳು ಯಾವ ರೀತಿ ಕೆಲಸ ಮಾಡ್ತಾ ಇದೆ, ಭಗವಂತನ ಗೌರ್ಮೆಂಟಲ್ಲಿ ಎಷ್ಟು ಜನ ದೇವತೆಗಳು ಕೆಲಸ ಮಾಡ್ತಾ ಇದ್ದಾರೆ, ನಂತರ ಭಗವಂತನ ವಿಸ್ತರಣೆಗಳು ಎಷ್ಟೊಂದಿದೆ, ಭಗವಂತನ ಲೋಕಗಳು, ಭಗವಂತನ ಲೀಲೆ ಮಾಡಿರ್ತಕ್ಕಂಥ ಸ್ಥಳಗಳು ಎಲ್ಲೆಲ್ಲಿದೆ, ಇದನ್ನೆಲ್ಲ ನೋಡಿದಾಗ ನಮಗೆ ಒಂದು ರೀತಿ ಆಶ್ಚರ್ಯ ಕೂಡ ಆಗತ್ತೆ. ಇಷ್ಟೆಲ್ಲ ಇರ್ತಕ್ಕಂಥ ಭಗವಂತ ನಮ್ಮನ್ನು ಆಕರ್ಷಣೆ ಮಾಡೋದಕ್ಕೋಸ್ಕರ ಏನೆಲ್ಲ ಅವತಾರ ತಾಳ್ತಾನೆ, ಯಾವ ರೀತಿ ಈ ಲೋಕದಲ್ಲಿ ತನ್ನ ಲೀಲೆಗಳ ಪ್ರದರ್ಶನ ಮಾಡ್ತಾನೆ ಅಂದಾಗ ಭಗವಂತನ ಕೃಪೆ ಇರ್ಬೋದು, ಭಗವಂತನ ಕರುಣೆ ಇರ್ಬೋದು, ನಾವು ಲೆಕ್ಕ ಹಾಕೋದಕ್ಕೆ ಸಾಧ್ಯನೇ ಇಲ್ಲ. ಅದರಲ್ಲೂ ಮುಖ್ಯವಾಗಿ ಈ ಅಧ್ಯಾಯದಲ್ಲಿ ಅದರಲ್ಲೂ ವಿಭೂತಿ ಯೋಗ ಅಂತ ಏನು ಇದಕ್ಕೆ ಶೀರ್ಷಿಕೆ ಕೊಟ್ಟಿದ್ದಾನೆ ಭಗವಂತ. ಅದರಲ್ಲೂ ಮುಖ್ಯವಾಗಿ ಭಗವಂತನಲ್ಲಿ ಇರ್ತಕ್ಕಂಥ, ಭಗವಂತನ ಗೌರ್ಮೆಂಟ್ನಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಅದರಲ್ಲೂ ಮುಖ್ಯವಾದವರು ಬ್ರಹ್ಮ ಇರ್ಬೋದು, ಶಿವ ಇರ್ಬೋದು, ನಾಲ್ವರು ಕುಮಾರರು ಇರ್ಬೋದು, ಆ ಥರ ಇತರ ಪ್ರಜಾಪತಿಗಳಿರ್ಬೋದು, ಇಂದ್ರ, ಚಂದ್ರ, ವರುಣ, ವಾಯು, ಏನೆಲ್ಲ ದೇವತೆಗಳಿದ್ದಾರೆ ಅವರೆಲ್ಲ ಭಗವಂತನ ಸೇವಕರು. ಯಾಕಂದರೆ ಭಗವಂತನನ್ನ ಇಲ್ಲಿ ಪರಮಪ್ರಭು ಕೃಷ್ಣನ ಸಂತಾನ, ಇವರೆಲ್ಲ ಭಗವಂತನ ಕೃಷ್ಣನ ಸಂತಾನ ಅಂತ ಕೂಡ ಹೇಳ್ತಾ ಇದ್ದಾರೆ. ದೇವೋತ್ತಮ ಪರಮಪುರುಷನಾದ ಕೃಷ್ಣನು ಎಲ್ಲ ಪೂರ್ವಿಕರಿಗೆ ಪೂರ್ವಿಕನು. ಅಂದ್ರೆ ಎಲ್ರಿಗಿಂತ ಹಳೆಯದಾದ ವ್ಯಕ್ತಿ ಯಾರಪ್ಪ ಅಂದ್ರೆ ಅಜ, ಅಂದ್ರೆ ಆತನಿಗೆ ಜನ್ಮನೇ ಇಲ್ಲ, ಆ ರೀತಿ ಇರ್ತಕ್ಕಂಥ ಅನಾದಿ ಅಂತ ಎಲ್ಲ ಭಗವಂತನನ್ನು ನಾವು ಕರಿತೀವಿ. ಅಂದ್ರೆ ಭಗವಂತನಿಗೆ ಸಾಕಷ್ಟು ವಯಸ್ಸಾಗಿದ್ರು ಕೂಡ ಬ್ರಹ್ಮ ಸಂಹಿತೆಯಲ್ಲಿ ಏನು ವರ್ಣನೆ ಮಾಡ್ತಾರೆ, ಬ್ರಹ್ಮ ಅಂದ್ರೆ ನವ ಯೌವನವಾಗಿಯೇ ಇರ್ತಾರೆ ಅಂತ. ಅಂದ್ರೆ ಸುಮಾರು 16ರಿಂದ 20 ವರ್ಷದ ಬಾಲಕ ಯಾವ ರೀತಿ ಇರ್ತಾರೆ ಅದೇ ರೀತಿ ಈಗಲೂ ಇರ್ತಾರೆ. ಯಾಕಂದ್ರೆ ಕುರುಕ್ಷೇತ್ರ ಯುದ್ಧ ರಣರಂಗದಲ್ಲಿ ಭಗವಂತನಿಗೆ 125 ವರ್ಷ ಅಂತ ನಾ ಲೆಕ್ಕ ಹಾಕಿದ್ರು. ಅಂದ್ರೆ 125 ವರ್ಷದ ವ್ಯಕ್ತಿಯ ಮುಖಚರ್ಯೆ ಯಾವ ರೀತಿ ಇರತ್ತೆ ಅಂತ ನಾವು ಊಹಿಸ್ಕೋಬೋದು. ಆದರೆ ಮುದುಕ ಆಗಿರ್ತಕ್ಕಂಥ ಭಗವಂತನ ಫೋಟೋ ಅಂದ್ರೆ ಕೃಷ್ಣನ ಫೋಟೋ ನಾವೆಲ್ಲೂ ನೋಡೋದಿಲ್ಲ. ಮುದುಕ ಆಗಿ ಬಿಳಿ ಕೂದಲು ಇಟ್ಕೊಂಡು ಅಥವಾ ಗಡ್ಡ ಮೀಸೆ ಎಲ್ಲ ಇಟ್ಕೊಂಡಿರ್ತಕ್ಕಂಥ ಕೃಷ್ಣನ ಚಿತ್ರವನ್ನ ನಾವು ಇದುವರೆಗೂ ನೋಡಿಲ್ಲ. ಯಾಕಂದ್ರೆ ಸದಾ ನವ ಯೌವನ, ಅದರಲ್ಲೂ ಕಂದರ್ಪ ಕೋಟಿ ಕಮನೀಯ ವಿಶೇಷ ಶೋಭಮ್ ಅಂತ ಏನು ಬ್ರಹ್ಮ ಹೇಳ್ತಾನೆ, ಸಾವಿರಾರು ಮನ್ಮಥರು ಕೂಡ ಭಗವಂತನ ರೂಪದ ಮುಂದೆ ಅವರು ನಿಂತ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವಾಗ ಅಂಥ ಭಗವಂತನ ಐಶ್ವರ್ಯ ಆಗಲಿ, ಭಗವಂತನ ಯೋಗ ಶಕ್ತಿ ಆಗಲಿ ನಾವು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟರೆ, ಅರ್ಥ ಮಾಡಿಕೊಂಡ್ರೆ, ಅದನ್ನು ನಾವು ಒಪ್ಕೊಂಡ್ರೆ, ಭಗವಂತ ಶ್ರೇಷ್ಠ ಅಂತ ನಾವು ಒಪ್ಕೊಂಡಾಗ ನಮಗೆ ಭಗವಂತನ ಭಕ್ತಿ ಸೇವೆಯಲ್ಲಿ ಮುಂದುವರಿಯೋದು ಬಹಳ ಸುಲಭ ಆಗುತ್ತೆ ಅಂತ ಇಲ್ಲಿ ನಮಗೆ ಪ್ರಭುಪಾದರು ವರ್ಣನೆ ಮಾಡಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಭಾವಾರ್ಥದ ಮುಕ್ತಾಯ ಹಂತದಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಕೃಷ್ಣನು ಎಂತಹ ಮಹಾನುಭಾವ ಎನ್ನುವುದನ್ನು ತಿಳಿದುಕೊಳ್ಳುವುದನ್ನು ಅಲಕ್ಷ್ಯ ಮಾಡಬಾರದು. ಏಕೆಂದರೆ ಕೃಷ್ಣನ ಮಹಾತ್ಮೆಯನ್ನು ತಿಳಿದವನು ಪ್ರಾಮಾಣಿಕ ಭಕ್ತಿ ಸೇವೆಯಲ್ಲಿ ನಿಶ್ಚಲನಾಗಿರುತ್ತಾನೆ. ಇದು ಬಹಳ ಮುಖ್ಯವಾದ ವಿಷಯ. ಇದು ಕೃಷ್ಣನನ್ನು ಯಾವ ರೀತಿ ಯಾರು ಅರ್ಥ ಮಾಡ್ಕೊಳ್ತಾರೆ, ಕೃಷ್ಣನ ಮಹಾತ್ಮೆಯನ್ನು ಯಾರು ಅರ್ಥ ಮಾಡ್ಕೊಳ್ತಾರೆ ಅಂಥವರು ಭಗವಂತನ ಪ್ರಾಮಾಣಿಕ ಸೇವೆಯಲ್ಲಿ ನಿರತರಾಗಿರ್ತಾರೆ ಅನ್ನೋದು ಬಹಳ ಮುಖ್ಯವಾದ ವಿಷಯ. ಅದರಲ್ಲೂ ಪರಮಪ್ರಭುವಿನ ಸಿರಿಗಳು ಅದು ಯಾವ ರೀತಿ ಇರತ್ತೆ, ಎಷ್ಟಿದೆ, ಅದನ್ನು ಕೆಲವೇ ಕೆಲವು ಸಿರಿಗಳನ್ನು ಇಲ್ಲಿ ವರ್ಣನೆ ಆಗುತ್ತೆ. ಅದನ್ನು ಯಾವುದೇ ರೀತಿ ನಾವು ಸಂಶಯ ಪಡಬಾರ್ದು. ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಸಂಶಯ, ಭಗವಂತ ಇದ್ದಾನ ಇಲ್ವಾ, ಯಾವ ರೀತಿ ಇದ್ದಾನೆ, ಅವನ ಲೋಕದಲ್ಲಿ ಯಾವ ರೀತಿ ಇರ್ತಾನೆ, ಇದೆಲ್ಲ ಯಾವ ರೀತಿ ಯಾವಾಗೂ ಜನ ಏನು ಮಾಡ್ತಾರೆ ಅಂದರೆ ಅನುಮಾನದ ದೃಷ್ಟಿಯಲ್ಲಿ ನೋಡ್ತಾ ಇರ್ತಾರೆ. ಅವ್ರಿಗೆ ಈ ನಂಬಿಕೆ ಅನ್ನೋದೇ ಹೊಟ್ಟೋಗ್ಬಿಟ್ಟಿದೆ ಈಗ. ಅದರಲ್ಲೂ ಮುಖ್ಯವಾಗಿ ಈ ಕಲಿಯುಗದಲ್ಲಿ ಯಾರನ್ನಾದರೂ ನಾವು ಭಗವಂತನ ಬಗ್ಗೆ ವರ್ಣನೆ ಮಾಡಬೇಕಾದ್ರೆ ಸಾಕಷ್ಟು ಸಮಯ ತಗೊಳತ್ತೆ, ಸಾಕಷ್ಟು ಏನು ನಮ್ಮ ಸಮಯದಲ್ಲಿ ಅವರನ್ನ ಕನ್ವಿನ್ಸ್ ಮಾಡಬೇಕಂದ್ರೆ ಭಾಳ ಕಷ್ಟ ಆಗತ್ತೆ. ಸಾಮಾನ್ಯ ಜನಗಳಲ್ಲಿ ನಂಬಿಕೆ ಹೊರಟೋಗಿದೆ. ದೇವ್ರಿದ್ದಿದ್ರೆ ಯಾತಕ್ಕೆ ಇಷ್ಟೆಲ್ಲ ಅನಾಹುತ ಆಗ್ತಾ ಇತ್ತು ಅಂತ ಕೇಳ್ತಾರೆ. ಅಂದರೆ ಅನಾಹುತ ಆಗ್ತಾ ಇರೋದಕ್ಕೆ ಕಾರಣ ನಾವೇ ಅಂತ ಅವ್ರಿಗೆ ಗೊತ್ತಿಲ್ಲ. ಆದರೆ ಅವ್ರ ಲೆಕ್ಕದಲ್ಲಿ ದೇವರಾಗಿದ್ರೆ ಎಲ್ಲರನ್ನೂ ಸಮನಾಗಿ ನೋಡ್ಕೋಬೇಕು, ಯಾವುದೇ ರೀತಿ ತೊಂದರೆ ಕೊಡಬಾರ್ದು. ತಂದೆ ಕರ್ತವ್ಯ ಏನು? ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು. ಈ ರೀತಿ ಎಲ್ಲ ಆರ್ಗ್ಯೂ ಮಾಡ್ತಾರೆ. ಅಂದರೆ ತಂದೆ ಹೇಳಿದ ಮಾತನ್ನು ನಾವು ಕೇಳಿದ್ರೆ ನಾವು ಸಂತೋಷವಾಗಿರ್ತೀವಿ ಅಂತ ನಾವೇನಾದರೂ ಅವ್ರಿಗೆ ಹೇಳಕ್ ಹೋದ್ರೆ, ಯಾತಕ್ಕೆ ಮಕ್ಕಳಿಗೂ ಸ್ವಾತಂತ್ರ್ಯ ಇಲ್ವಾ, ಈ ರೀತಿ ಎಲ್ಲ ಮಾತಾಡ್ತಾರೆ. ಆದರೆ ಭಗವಂತ ತನ್ನ ಮಕ್ಕಳು ಕಷ್ಟದಲ್ಲಿರೋದನ್ನ ನೋಡೋಕ್ಕಾಗದೆ ಭಗವಂತ ಅವತಾರ ತಾಳ್ತಾನೆ ಅಂತ ನಾವು ಅವ್ರಿಗೆ ಹೇಳಿದಾಗ ಆಗ ಅವ್ರಿಗೆ ಸ್ವಲ್ಪ ಮನವರಿಕೆ ಆಗತ್ತೆ. ಓ, ಇರ್ಬೋದು, ಇದ್ರೂ ಇರ್ಬೋದು, ಅದು ಕೂಡ ಮುಖ್ಯವಾಗಿ ಅವ್ರು ನಂಬೋದಿಲ್ಲ. ಈ ರೀತಿ ಇರ್ತಕ್ಕಂಥ ಜನಗಳನ್ನ ನಂಬಿಸಿ ಅವರಿಗೆ ಭಗವದ್ಗೀತೆ ಉಪದೇಶ ಮಾಡೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದಕ್ಕೆ ನಾವು ಆವಾಗವಾಗ ಹೇಳಿದ್ದನ್ನೇ ಮತ್ತೆ ಮತ್ತೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಕಲಿಯುಗದಲ್ಲಿ ಒಂದು ಸಾರಿ ಹೇಳಿದ್ರೆ ಜನಗಳಿಗೆ ಅರ್ಥ ಆಗಲ್ಲ. ಎರಡು ಸಾರಿ ಮೂರು ಸಾರಿ ಹೇಳಿದ ವಿಷಯನೇ ಮತ್ತೆ ಮತ್ತೆ ಹೇಳ್ತಾ ಹೋಗ್ತಾ ಇದ್ರೆ, ಅದರಲ್ಲೂ ಮುಖ್ಯವಾಗಿ ಭಗವಂತ ಕೂಡ ಅದನ್ನ ವರ್ಣನೆಯನ್ನ ಏನು ಭಗವಂತ ತನ್ನ ಲೀಲೆಗಳಿರ್ಬೋದು, ಭಗವದ್ಗೀತೆ ಉಪದೇಶದಲ್ಲಿ ಕೂಡ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಹೋಗತ್ತೆ ಶಬ್ದಗಳು. ಅದನ್ನ ನೋಡಿದಾಗ ನಾವೇನು ಅರ್ಥ ಮಾಡ್ಕೋಬೇಕಂದ್ರೆ, ಭಗವಂತ ನಮಗೆ ಅರ್ಥ ಆಗಲಿ ಅನ್ನೋ ರೀತಿಯಲ್ಲಿ ಪದೇ ಪದೇ ಕೆಲವು ವಿಷಯಗಳನ್ನು ಹೇಳ್ತಾ ಇದ್ದಾನೆ ಅಂದಾಗ ನಾವು ಎಷ್ಟು ಮೂರ್ಖರು ಅಂತ ನಮ್ಮನ್ನು ನಾವು ಅರ್ಥ ಮಾಡಿಕೊಂಡು ಭಗವಂತನ ವಾಣಿಯನ್ನು ನಾವು ಸತತವಾಗಿ ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಕೇಳ್ತಾ ಹೋದ್ರೆ ನಾವು ಕೂಡ ಒಂದು ದಿನ ಭಗವಂತನನ್ನ ಪ್ರಾಮಾಣಿಕವಾಗಿ ಸೇವೆ ಮಾಡೋದನ್ನ ಕಲ್ತ್ಕೋಬೋದು ಅಂತ ಹೇಳ್ತಾ ಈ ಶ್ಲೋಕಕ್ಕೆ ಇಲ್ಲಿಗೆ ನಾನು ವಿರಾಮ ಕೊಡ್ತೀನಿ. ಹರೇ ಕೃಷ್ಣ.